ಮುಂಡಗೋಡ ತಾಲೂಕಿನ ಬಡ್ಡಿಗೇರಿ ಕ್ರಾಸ್ ಸಮೀಪದ ರಸ್ತೆಯಲ್ಲಿ ಸಂಚರಿಸುವ ಶ್ರೀಮಂತರ ದರೋಡೆ ಮಾಡಲು ಹೊಂಚು ಹಾಕಿ ಕುಳಿತಿದ್ದ ಎಂಟು ಮಂದಿಯ ಆರೋಪಿಗಳನ್ನ ಮುಂಡಗೋಡ ಪೊಲೀಸರು ಬಂಧಿಸಿದ್ದಾರೆ.
ಮುಂಡಗೋಡು ತಾಲೂಕಿನ ಬಡ್ಡಿಗೇರಿ ಕ್ರಾಸ್ನಿಂದ 1 ಕಿಲೋಮೀಟರ್ ದೂರದಲ್ಲಿ ದಾರಿಯಲ್ಲಿ ಹಾದು ಹೋಗುವ ಶ್ರೀಮಂತರ ದರೋಡೆಗೆ ಹೊಂಚು ಹಾಕಿ ಕುಳಿತಿದ್ದ ಆರೋಪದ ಮೇರೆಗೆ ಮುಂಡಗೋಡು ಪೊಲೀಸರು ಮುಂಡಗೋಡು ದೇಶಪಾಂಡೆ ನಗರ, ಕಿಲ್ಲೆ ಓಣಿ, ಮಾರಿಕಾಂಬಾ ನಗರದ ಎಂಟು ಮಂದಿಯನ್ನು ಬಂಧಿಸಿದ್ದಾರೆ. ಸಿಪಿಐ ರಂಗನಾಥ ನೀಲಮ್ಮನವರ್ ನೇತೃತ್ವದಲ್ಲಿ ಈ ದಾಳಿ ನಡೆದಿದೆ. ದರೋಡೆಗೆ ಹೊಂಚು ಹಾಕಿದ್ದ ಮಲ್ಲಿಕ್ ಜಾನ್, ಮೊಹಮ್ಮದ್ ಇಬ್ರಾಹಿಂ ಜಮಖಂಡಿ, ಶಾಹಿಲ್ ಹರೂಣ್, ಮೊಹಮ್ಮದ್ ಯೂಸೆಫ್, ಮೊಹಮ್ಮದ್ ಇಸ್ಮಾಯಿಲ್, ತನ್ವೀರ್ ಅಕ್ಕಿ ಆಲೂರು, ದಾದಾ ಕಲಂದರ್ ಎಂಬ ಎಂಟು ಜನರನ್ನ ಬಂಧಿಸಲಾಗಿದೆ. ಈ ಆರೋಪಿತರ ಬಳಿ ಇದ್ದ ಕಾರಿನಲ್ಲಿ ಕಬ್ಬಿಣದ ರಾಡುಗಳು, ಚಾಕು, ಎರಡು ಕಟ್ಟಿಗೆ ತುಂಡು, ಗಮ್ ಟೇಪ್, ಖಾರದ ಪುಡಿ ಸಿಕ್ಕಿದೆ. ಈ ಎಲ್ಲಾ ಮಾರಕಾಸ್ತ್ರಗಳನ್ನ ಬಳಸಿ ರಸ್ತೆಯಲ್ಲಿ ಬರುವ ಶ್ರೀಮಂತರನ್ನ ಬೆದರಿಸಿ ಹಣ, ಬಂಗಾರವನ್ನ ದರೋಡೆ ಮಾಡುವ ದುರುದ್ದೇಶದಿಂದಲೇ ಹೊಂಚು ಹಾಕಿ ಕುಳಿತಿದ್ದರು ಎಂದು ಪೊಲೀಸರು ದಾಖಲಿಸಿದ ಎಫ್ಐಆರ್ನಲ್ಲಿ ಆರೋಪಿಸಲಾಗಿದೆ. ಆರೋಪಿತರು ಬಳಸಿದ ಕಾರ, ಕಬ್ಬಿಣದ ರಾಡುಗಳು, ಎರಡು ಕಟ್ಟಿಗೆ ತುಂಡು, ಗಮ್ ಟೇಪ್ ವಶಕ್ಕೆ ಪಡೆದ ಪೊಲೀಸರು ಆರೋಪಿತರ ವಿರುದ್ಧ ಪ್ರಕರಣ ದಾಖಲಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ. Canara Plus News, Mundgod.